ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸಿಟೀಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾ ಇವತ್ತು ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕು ಹಳ್ಳಿಕೇರಿ ಗ್ರಾಮಕ್ಕೆ ಬಂದಿದ್ದೀವಿ.
ಕಪ್ಪಗೊಂಡ.
ಇವ್ರ ಹೆಸರು ಮುದುಕಪ್ಪ ಗೊಂಡಬಾಳ್ ಅಂತ. ಇವರ ಹೊಲಕ್ಕೆ ನಾವು 8 ದಿವಸದ ಮುಂಚೆ ಭೇಟಿ ನೀಡಿ ನಮ್ಮ ಟಾಪ್ಸಿನ ರೆಕಮೆಂಡ್ ಮಾಡಿದ್ವಿ. ಅವರ ಹೊಲದಲ್ಲಿ ಏನು ರೋಗ ಲಕ್ಷಣ ಇತ್ತು, ಅವರು ಏನು ಸ್ಪ್ರೇ ಮಾಡಿದ್ದಾರೆ ಅವ್ರ ಕಡೆ ನಾನು ಕೇಳೋಣ. ನಮಸ್ಕಾರ ಮುದುಕಪ್ಪ ಅವರೇ, ಏನು ರೋಗ ಲಕ್ಷಣ ಇತ್ತು ಸರ್ ನಿಮ್ಮ ಹೊಲದಲ್ಲಿ?
ನಮಸ್ಕಾರ.
ಏನು ಈಗ ಏನು ಕಂಟ್ರೋಲ್ ಆಗಿದೆ ಸ್ವಲ್ಪ ಹೇಳ್ಕೊಡಿ ಸರ್.
ಈಗ ಒಂದು ವೀಕ್ ಕೆಳಗೆ ರೀ ಸಿಡಿ ರೋಗ, ಆನಂತರ ಕೆಂಪು ರೋಗ ಇತ್ತು.
ಹ್ಞೂ,
ನಾವು 7ರಿಂದ 8 ದಿನ ಕೆಳಗೆ ನಿಮ್ಮದು ಟಾಪ್ಸಿನ್ ಸ್ಪ್ರೇ ಮಾಡಿದ ಮೇಲೆ 75-80% ಕಂಟ್ರೋಲ್ ಆಗಿದೆ. ಫಸ್ಟು ನಮಗೆ ಈ ಥರ ಕೆಂಪು ರೋಗ ಇತ್ತು, ಸಿಡಿ ಬಡ್ದಿತ್ತು. ಇವಾಗ ಒಳ್ಳೆ ಕರೆಕ್ಟಾಗಿ ನಮಗೆ ಹೂವು, ಆನಂತರ ಕಾಯಿ ಒಳ್ಳೆ ಪ್ರೋಗ್ರೆಸ್ ಆಗಿದೆ, ಬೆಳೆ ಪ್ರೋಗ್ರೆಸ್ ಆಗಿದೆ.
ಬೆಳೆ ಪ್ರೋಗ್ರೆಸ್ ಆಗಿದೆ. ಸಿಡಿ ರೋಗ ಅಲ್ಲಿಗೆ ನಿಂತಿದೆ.
ಹಾಂ, ಅಲ್ಲಿಗೆ ಸ್ಟಾಪ್ ಆಗಿದೆ ರೀ.
ಹಾಂ, ಎಲ್ಲಿ ತೊಗೊಂಬಂದಿದ್ರಿ ಸರ್ ಇದನ್ನು?
ಇದನ್ನು ನಾವು ಕೊಪ್ಪಳದಲ್ಲಿ ಕಿರಣ್ ಅಗ್ರೋದಾಗ ತಂದಿದ್ದೀವಿ ರೀ.
ಕಿರಣ ಆಗ್ರೋದಾಗ.
ಹಾಂ, APMC ಎರಡನೇ ಗೇಟ್ ಹತ್ರ ಗವಿಮಠದ ದಾರಿ ಒಳಗೆ ಇದೆ.
ಹ್ಞೂ
ಅವ್ರ ಹತ್ರ ತಮ್ಮಂದು ಸ್ಪ್ರೇ ಮಾಡಿದ್ಮೇಲೆ ಒಂದು ಎಕರೆಗೆ ಇದು ಒಂದು ಅರ್ಧ KG ಒಂದು 3 ಎಕರೆ ಸ್ಪ್ರೇ ಮಾಡಿ ನೋಡಿದ್ವಿ, ಒಳ್ಳೆ ಚೆನ್ನಾಗಿ ಅನಿಸ್ತು ರಿಸಲ್ಟು.
ಹ್ಞೂ,
ಆನಂತರ 80% ನಮ್ಗೆ ಗುಣಮುಖ ಆಗಿದೆ ನಮ್ಮ ಕಡ್ಲೆ.
ಗುಣಮುಖ ಆಗೈತೆ.
ಹಾಂ, ಪೂರ್ತಿ.
ಇದು ಎಷ್ಟು ಕ್ಯಾನ್ ಮಾಡಿರಿ ಸರ್? ಅರ್ಧ ಕೆಜಿ 15 ಕ್ಯಾನ್ 3 ಎಕರೆಗೆ ಬಳಸಿರಿ.
ಇದನ್ನು ಒಂದು 14ರಿಂದ 15 ಕ್ಯಾನ್ ಮಾಡೀವಿ ರೀ. 3 ಎಕರೆಗೆ ಸ್ಪ್ರೇ ಮಾಡೀವಿ ರೀ.
ಹ್ಞೂ, ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಾ ಸರ್?
ಹಾಂ, ಹೇಳ್ತಾ ಇದ್ದೀವಿ ರೀ ನಾವು ರೈತರಿಗೆಲ್ಲ.
ಹ್ಞೂ, ರೈತರೇ ನೀವು ಗಮನಿಸ್ಬೋದು, ಇವರು ಮುದ್ಕಪ್ಪ ಅವರು ಇದನ್ನು 3 ಎಕರೆಗೆ 15 ಅರ್ಧ ಕೆಜಿನ ಬಳಸಿದ್ದಾರೆ, 15 ಕ್ಯಾನ್ ಮಾಡಿದ್ದಾರೆ. ಈ ಟಾಪ್ಸಿನ ವೈಶಿಷ್ಟ್ಯ ಏನಂದರೆ, ಇದು ನಿಪ್ಪಾನ್ ಸೋಡಾ ಒರಿಜಿನಲ್ ಜಪಾನ್ನಿಂದ ಇಂಪೋರ್ಟ್ ಆಗುತ್ತೆ. ಮಿತ್ಸುಯಿ ಗ್ರೂಪ್ ಆಫ್ ಕಂಪ್ನಿ ಆಗಿರೋದ್ರಿಂದ ಇದರ ಉತ್ತಮ ಗುಣಮಟ್ಟ ಈ ಕಂಪ್ನಿ ಕಾಯ್ದುಕೊಂಡು ಬಂದಿದೆ. ಈ ಟಾಪ್ಸಿನ ಬಳಸೋದ್ರಿಂದ ಉಳ್ಳಾಗಡ್ಡಿ ಬೆಳೆಗಳಲ್ಲಿ ಸಿಡಿ ರೋಗ, ಅಗಿ ಸಾಯೋದು, ನೆಟೆ ರೋಗ, ಎಲೆ ಕಂಪಿರೋದು ಅಂತ ಹೇಳ್ತಾರೆ, ಎಲ್ಲದಕ್ಕೂ ಇದು ಉತ್ತಮವಾಗಿ ಕೆಲಸ ಮಾಡುತ್ತೆ. ಇದರ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಇದು ಸಿಸ್ಟಮಿಕ್ ಫಂಗಿಸೈಡ್ ಆಗಿದೆ. ಸಿಸ್ಟಮಿಕ್ ಅಂದರೆ ನೀವೀಗ ಎಲೆ ಮೇಲೆ ಔಷಧ ಸ್ಪ್ರೇ ಮಾಡ್ತೀರಲ್ಲ, ಎಲೆ ಮುಖಾಂತರ ಈ ಎಲೆಯ ಕಾಂಡ, ಬೇರು ಎಲ್ಲ ಪೂರ್ತಿ ಗಿಡ ಎಲ್ಲ ವಿಷ ಆಗುತ್ತೆ. ವ್ಯವಸ್ಥಿತವಾಗಿ ಪೂರ್ತಿ ಗಿಡ ವಿಷ ಆಗಿ ಆ ಫಂಗಸ್ ಎಲ್ಲೇ ಕೂತಿರಲಿ, ಸೂಕ್ಷ್ಮ ಶಿಲೀಂಧ್ರಗಳಿರ್ತವೆ, ಅವು ಯಾರಿಗೆ ಕಣ್ಣಿಗೆ ಕಾಣಲ್ಲ. ಈಗ ಹಸುರುಳ ಆದರೆ ಎಲ್ಲ ಕಾಣ್ತವೆ, ಫಂಗಸ್ ಯಾರ ಕಣ್ಣಿಗೂ ಕಾಣಲ್ಲ. ಸೂಕ್ಷ್ಮ ಜೀವಿಗಳ ಶಿಲೀಂಧ್ರಗಳಿರ್ತವೆ ಅವು. ಆ ಸೂಕ್ಷ್ಮ ಶಿಲೀಂಧ್ರಗಳು ಎಲ್ಲೇ ಇರಲಿ, ಈ ಗಿಡ ಪೂರ್ತಿ ವಿಷ ಆಗೋದ್ರಿಂದ ಅಲ್ಲೇ ಸಾಯ್ತದೆ. ಈ ನಮ್ಮ ಟಾಪ್ಸಿನ್ನು ಆ ಸೂಕ್ಷ್ಮ ಶಿಲೀಂಧ್ರದ ಮೈಟ್ರೋಕಾಂಡ್ರಿಯಾದ ಮೇಲೆ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡೋದ್ರಿಂದ ಆ ಪೂರ್ತಿ ಎಲ್ಲ ಫಂಗಸ್ ಎಲ್ಲೇ ಇರಲಿ ನಾಶ ಆಗುತ್ತೆ.
ಇದನ್ನು ನೀವು ಬಳಸೋದ್ರಿಂದ ನೆಟೆ ರೋಗ ಆಮೇಲೆ ಅಗಿ ಸಾಯೋದು ಎರಡಕ್ಕೂ ಈ TOPSIN ಕೆಲಸ ಮಾಡೋದ್ರಿಂದ ನೀವು ಇದನ್ನು ಬಳಸ್ಬೋದು. ಇವರು ಆಲ್ರೆಡಿ ಬಳಸಿ ಉತ್ತಮ ರಿಸಲ್ಟ್ ಕಂಡಿದ್ದಾರೆ. ನೀವು ಇದನ್ನು ಬಳಸಿ ಉತ್ತಮ ನಿಮ್ಮ ಫಲಿತಾಂಶ ಹುಳಿಗಡ್ಲೆ ಮೇಲೆ ಉತ್ತಮ ಫಲಿತಾಂಶ ಕಂಡ್ಕೊಳ್ಳಿ ಅಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಇದು Kiran Agro Agency APMC Enegate ಹತ್ರ ಸಿಗುತ್ತೆ. ನೀವು ಅಲ್ಲಿ ಹೋಗಿ ತೊಗೋಬೋದು. ಗೊತ್ತಾಗಲಿಲ್ಲ ಅಂದರೆ ನನ್ನ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ನಮ್ಮ ಕೃಷಿ ವಾಹಿನಿ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ ಮಂಗಳಪ್ಪ. ನಮಸ್ಕಾರ ಸರ್.